ಚಿತ್ರದುರ್ಗದ Renukaswamy ಹತ್ಯೆ ಪ್ರಕರಣದಲ್ಲಿ ಎ ಒನ್ ಆರೋಪಿಯಾಗಿದ್ದ pavithra gowda ಜೈಲಿನಿಂದ ಹೊರಬಂದಿದ್ದಾಗಿದೆ. ಆರು ತಿಂಗಳ ಬಳಿಕ ಜೈಲಿನಿಂದ ಹೊರಬಂದ ನಿರಾಳತೆ pavithra ನಗುಮೊಗದಲ್ಲಿ ಎದ್ದು ಕಾಣ್ತಿತ್ತು. ಜೈಲಿನಿಂದ ಹೊರಬಂದ ನಂತರ ನೇರವಾಗಿ ಹೋಗಿದ್ದು ತಲಘಟ್ಟಪುರ ಸಮೀಪವಿರುವ ಐತಿಹಾಸಿಕ ವಜ್ರಮುನೇಶ್ವರ ದೇವಾಲಯಕ್ಕೆ. ಅಲ್ಲಿ ಪುಣ್ಯಸ್ನಾನವನ್ನ ಮಾಡಿ ತನ್ನ ಹಾಗೂ Darshan ಹೆಸರಿನಲ್ಲಿ ಪೂಜೆ ಮಾಡಿಸಿದ್ದು ವಿಶೇಷ. ಇಷ್ಟೆಲ್ಲ ಆದ್ರೂ ಏನೂ ಆಗ್ಲೇ ಇಲ್ವೇನೋ ಅನ್ನೋ ಥರ pavithra gowda ಇರೋದನ್ನ ನೋಡಿ ಸುತ್ತಮುತ್ತಲಿದ್ದವರೆಲ್ಲರೂ ಶಾಕ್ ಆಗ್ ಹೋಗಿದ್ದಾರೆ. ಅತ್ತ ಮಧ್ಯಂತರ ಜಾಮೀನು ಪಡೆದು ಹೊರಗೆ ಬಂದಿರೋ Darshan ತೂಗುದೀಪ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಪುತ್ರ ವಿನೀಶ್ ಜೊತೆ ಸಮಯ ಕಳೀತಾ ಇದ್ರೆ, ಈಗ ಜೈಲಿನಿಂದ ಹೊರಗ್ ಬಂದಿರೋ pavithra ಏನ್ ಮಾಡ್ತಾಳೆ ಅನ್ನೋ ಕುತೂಹಲ ಸಹಜವಾಗಿ ಎಲ್ಲರಿಗೂ ಇತ್ತು. ಆ ಕುತೂಹಲಕ್ಕೆ ತೆರೆ ಎಳೆದಿದ್ದು pavithra gowda ಮಾಜಿ ಪತಿ ಸಂಜಯ್ ಸಿಂಗ್. ಹೌದು, pavithra gowda ಮಾಜಿ ಪತಿ ಸಂಜಯ್ ಸಿಂಗ್ ಬೆಂಗಳೂರಿನಲ್ಲಿ ದಿಢೀರನೆ ಪ್ರತ್ಯಕ್ಷ ಆಗಿದ್ದಾರೆ. ಇಷ್ಟು ದಿನ ಕಣ್ಣಿಗೆ ಬೀಳದಿರೋ ವ್ಯಕ್ತಿ ಈಗ ಯಾಕೆ ಎಲ್ಲರ ಮುಂದೆ ಬಂದಿದ್ದಾರೆ ಅನ್ನೋದು ಹತ್ತು ಹಲವಾರು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಅದಕ್ಕೂ ಉತ್ತರವನ್ನ ಖುದ್ದು ಸಂಜಯ್ ಸಿಂಗ್ ಕೊಟ್ಟಿದ್ದಾರೆ. Renukaswamy ಹತ್ಯೆ ಪ್ರಕರಣದಲ್ಲಿ pavithra gowda ಎ ಒನ್ ಅಂತ ಯಾವಾಗ ಹೇಳಲಾಯ್ತೋ ಆ ಸಮಯದಲ್ಲೂ pavithra gowda ಮಾಜಿ ಪತಿ ಸಂಜಯ್ ಸಿಂಗ್ ದಿಢೀರನೆ ಮಾಧ್ಯಮಗಳ ಮುಂದೆ ಪ್ರತ್ಯಕ್ಷ ಆಗಿ ಮಾಜಿ ಪತ್ನಿಯನ್ನ ಬೆಂಬಲಿಸಿ ಮಾತನಾಡಿದ್ರು. ಈಗ ಮತ್ತೆ ಸುಮಾರು ಆರು ತಿಂಗಳ ಬಳಿಕ ಸಂಜಯ್ ಸಿಂಗ್ ಕಾಣಿಸ್ಕೊಂಡಿದ್ದಾರೆ. ಈ ಬಗ್ಗೆ ಇವರಿಗೆ ಪ್ರಶ್ನೆ ಮಾಡಿದ್ರೆ ಅವರು ಕೊಟ್ಟ ಉತ್ತರ, ಸ್ನೇಹಿತರನ್ನ ಭೇಟಿ ಮಾಡುವುದಕ್ಕೆ ಬಂದಿದ್ದೇನೆ ಅಂತ. pavithra gowda ಹಾಗೂ ಸಂಜಯ್ ಸಿಂಗ್ ಬೇರೆಯಾಗಿ ಸುಮಾರು ಹನ್ನೆರಡು ವರ್ಷಗಳೇ ಆಗಿದೆ. ಆದ್ರೂ ಸಂಜಯ್ ಸಿಂಗ್ ಮತ್ತೊಂದು ವಿವಾಹವಾಗಿಲ್ಲ. ಅವರು ಒಂಟಿಯಾಗಿಯೇ ಜೀವನವನ್ನ ನಡೆಸ್ತಿದ್ದಾರೆ. ವಿಚ್ಛೇದನ ಪಡೆದ ದಿನದಿಂದ pavithra gowda ಹಾಗೂ ಸಂಜಯ್ ಸಿಂಗ್ ಭೇಟಿಯಾಗಿಲ್ಲ, ಫೋನ್ನಲ್ಲೂ ಮಾತನಾಡಿಲ್ಲ. ಸಂಜಯ್ ಸಿಂಗ್ ಆಗಾಗ ಮಗಳೊಂದಿಗೆ ಅಷ್ಟೇ ಮಾತನಾಡಿದ್ದಾರೆ ಹೊರತು pavithra gowda ಜೊತೆ ಯಾವುದೇ ಸಂಭಾಷಣೆ ಮಾಡಿಲ್ಲ. pavithra gowda ಜೈಲಿನಿಂದ ಷರತ್ತುಬದ್ಧ ಜಾಮೀನು ಪಡೆದು ಹೊರಬಂದಿರೋ ಸಮಯದಲ್ಲಿ ಮತ್ತೆ ಸಂಜಯ್ ಸಿಂಗ್ ಕಾಣಿಸ್ಕೊಂಡಿದ್ದಾರೆ. ಅವರು ಮಾತನಾಡ್ತಿರೋ ರೀತಿ ನೋಡ್ತಿದ್ರೆ ಅವರಿಗೆ ಇನ್ನೂ pavithra gowda ಬಗ್ಗೆ ಪ್ರೀತಿ ಹಾಗೇ ಇದೆ ಅಂತ ಅನ್ಸುತ್ತೆ. ಆಕೆ ಇಷ್ಟಪಟ್ರೆ ಆಕೆ ನನ್ನ ಜೀವನದಲ್ಲಿ ಮತ್ತೆ ಬರಬಹುದು ಅಂತ ಹೇಳಿದ್ದಾರೆ. ಜೊತೆಗೆ ಇಷ್ಟೆಲ್ಲ ಆದ್ಮೇಲೆ Darshan ಹಾಗೂ pavithra gowda ಅವರ ಆತ್ಮೀಯತೆ ಮುಂದುವರೆದ್ರೆ ತನ್ನದೇನೂ ಅಭ್ಯಂತರವಿಲ್ಲ. Darshan ಕೂಡ ಚೆನ್ನಾಗಿರ್ಲಿ, pavithra gowda ಕೂಡ ಚೆನ್ನಾಗಿರ್ಲಿ, ಅವರಿಬ್ಬರ ರಿಲೇಶನ್ಶಿಪ್ ಬಗ್ಗೆ ನನಗೇನೂ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. pavithra gowda ತುಂಬಾನೇ ಸ್ಟ್ರಾಂಗ್ ಆಗಿರೋ ಮಹಿಳೆ. ಅವರು ತಮ್ಮ ಕರಿಯರನ್ನು ನೋಡ್ಕೊಂಡು ಮುಂದಕ್ಕೆ ಹೋಗೋದು ಅವ್ರಿಗೆ ಗೊತ್ತು. ಈಗ ನನ್ನಿಂದ ಅವರಿಗೆ ತೊಂದರೆ ಆಗ್ತಿದೆ ಅಂದ್ರೆ ನಾನು ದೂರ ಇರೋದಕ್ಕೇನೆ ಇಷ್ಟಪಡ್ತೀನಿ, pavithra gowda ಮಾಜಿ ಪತಿ ಸಂಜಯ್ ಸಿಂಗ್ ಈ ತರ ಹೇಳಿದ್ದಾರೆ. pavithra gowda ಮತ್ತು ಸಂಜಯ್ ಸಿಂಗ್ ನಡುವೆ ವೈಮನಸ್ಸು ಮೂಡಿದ್ದು ಯಾಕೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದ್ರೆ ಈಗ ಸಂಜಯ್ ಸಿಂಗ್ pavithra gowda ದೂರವಾಗಿ ಆಗ್ಲೇ ಹನ್ನೆರಡು ವರ್ಷ ಕಳೆದು ಹೋಗಿದೆ. ಈಗ ಸಂಜಯ್ ಸಿಂಗ್ ಮಾಜಿ ಪತ್ನಿಯಿಂದ ಮತ್ತೆ ಪ್ರೀತಿಯನ್ನ ಅರಸಿ ಬೆಂಗಳೂರಿಗೆ ಬಂದಿದ್ದಾರೆ. ಈಗ pavithra gowda ಯಾವ ನಿರ್ಧಾರವನ್ನ ತಗೊಳ್ತಾರೆ ಅನ್ನೋ ಪ್ರಶ್ನೆಗೆ ಉತ್ತರ ಸಮಯ ಬಂದಾಗ್ಲೇ ಗೊತ್ತಾಗಲಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.